ಜಮೀನು ಸರ್ವೆ ಮಾಡಲು ಬಂದ ಅಧಿಕಾರಿಗಳಿಗೆ ಮಚ್ಚು ತೋರಿಸಿ ಬೆಂಕಿ ಉಗುಳಿ ಬೆದರಿಸಿದ ಘಟನೆ ಹುಣಸೂರು ತಾಲೂಕು ಹನಗೋಡು ಹೋಬಳಿಯ ಶಿಂಡೇನಹಳ್ಳಿ ಗ್ರಾಮದಲ್ಲಿ ನಡೆದಿದೆ. ಲವ ಎಂಬಾತ ಮಚ್ಚು ತೋರಿಸಿ ಬೆಂಕಿ ಉಗುಳಿ ಬೆದರಿಸಿದ್ದಾನೆ. ಸರ್ವೆ ಅಧಿಕಾರಿಗಳ ಜೊತೆ ಪೊಲೀಸರಿದ್ದರೂ ಕ್ಯಾರೆ ಎನ್ನದೆ ಬೆದರಿಸಿದ್ದಾನೆ. ಸದ್ಯ ಬೆದರಿಕೆ ಹಾಕಿರುವ ವಿಡಿಯೋ ಮೊಬೈಲ್ನಲ್ಲಿ ಸೆರೆಯಾಗಿದೆ.
ಏನ್ ತಲೆ ಕೆಡಿಸ್ಕೊಳ್ಳೋದು, ಹೊಡೆದಾಡ್ತಾರ ಹೊಡೆದಾಡ.
ಕಾನೂನು ಬಿಟ್ಟು ಏನ್ ಹೊಡ್ದಾಡ್ಕೊಂಡು ಏನ್ ಮಾಡಕ್ಕಲ್ಲ ಕಾನೂನಿನ ರೀತಿ ಏನ್ ಮಾಡಕ್ಕದು?
ತಡಿ ತಡಿ ಜನ. ಅಲ್ಲ
ಲಾಂಗ್ ಲಾಂಗು
ಲವ ಲವ
ಮಚ್ಚ ಮಚ್ಚ ತಗೋತಾರ ಮಚ್ಚು.
ನೀನ್ ಆದೇಶ ಕೇಳ್ತಿದೀವಲ್ವ, ನೀನ್ ಹಂಗೆ ಕಾನೂನು ಪ್ರಕಾರ ಕೇಳು, ಕಾನೂನು ಪ್ರಕಾರ ಕೇಳು, ನೀನು ಇದೆಲ್ಲ ಇದ್ ಮಾಡ್ಬೇಡ, ಕಾನೂನು ಕೇಳು.
ಹಲೋ,
ನಿಮ್ಗೆ ರಕ್ಷಣೆ ಕೊಡಿ ಅಂತ ಕೋರ್ಟಿಂದ ಆದೇಶ ಅವರು ಕೋರ್ಟಿಂದ ಆದೇಶ ಮಾಡಿರೋದಕ್ಕೆ ಇವ್ರು ಬಂದಿರೋದು.
ಇಲ್ಲ ಇಲ್ಲ,
ಇಷ್ಟೆಲ್ಲ ಯಾಕೆ ಬರ್ತಾರೆ? ಅಲ್ಲ, ಇವ್ರು ಬರ್ಬೇಕಾದ್ರೆ ಉದ್ದೇಶ ಸುಮ್ಮನೆ
ಈಗ ಫೋನ್ ಕೊಟ್ರೆ ಹಿಂದಿ ಕೊಟ್ರೆ ಹಂಗೆ.
ನಿಮ್ಗೆ ಕೋರ್ಟಿಂದ ಆದೇಶ ಬಂದಿದ್ಯಾ?
ಮಾತಾಡಿ.
ಹದ್ದುಬಸ್ತು ಅಳತೆ ವಿಚಾರವಾಗಿ ನೋಟಿಸ್ ಜಾರಿ ಮಾಡಿ ಈ ದಿವಸ ನಾವು ಸ್ಪಾಟಿಗೆ ಬಂದಿದ್ದೀವಿ. ಸಿಂಡಿನಹಳ್ಳಿ ಗ್ರಾಮಸ್ಥರು ಮತ್ತು ಅರ್ಜಿದಾರರು ಮಂಗಳಗೌರಮ್ಮ ಮಂಗಳಗೌರಮ್ಮ ಮತ್ತು ಆರಕ್ಷಕ ಸಿಬ್ಬಂದಿಯವರು ಒಡಗೂಡಿ ಈ ದಿವಸ ನಾವು ಒಂದು ಅರವತ್ತಾರು ಬಾರ್ ಹನ್ನೆರಡರ ಹದ್ದುಬಸ್ತು ಫಿಕ್ಸ್ ಮಾಡೋಕ್ಕೋಸ್ಕರವಾಗಿ ಈ ದಿವಸ ನಾವು ಸ್ಥಳಕ್ಕೆ ಬಂದಿದ್ದೀವಿ. ಅದೇ ಥರ ಈಗ ಈ ಒಂದು ಕೆಲಸ ಈ ಪ್ರಕ್ರಿಯೆ ಸ್ಟಾರ್ಟ್ ಆಗ್ತಾ ಇದೆ.
ಬನ್ನಿ, ಯಾರು ಇಟ್ಕೊಳ್ಳಿ.
ಕೊಟ್ಟಿಲ್ಲ, ಕೊಟ್ಟಿಲ್ಲ, ನಮಗ್ ಕೊಟ್ಟಿಲ್ಲ, ಅಲ್ಲೇ ಕೊಟ್ಟಿಲ್ಲ,
ಬೇಡ ಅನ್ನಕ್ಕಿಲ್ಲ. ನನಗೆ ಗೊತ್ತಿಲ್ಲ.
ಈಗ ಅಲ್ಲೇ
ಏನಿದೆ ಮಾಡ್ಕೊಳ್ಳಿ. ಎರಡು ಆಳ್ನು ಹಂಗೆ ಇಟ್ಟಾರೆ, ಪ್ರಿಂಟಿಂಗ್ ತಗೊಂಡಾರೆ.
ನಮ್ಗೆ ಗೊತ್ತಿಲ್ಲಪ್ಪ.
ಹನ್ನೊಂದನೇ ತಿಂಗಳು
ಅಲ್ಲ, ನೀವು ನಡ್ರಿ, ಮರ್ಯಾದೆಯಿಂದ ಹೇಳ್ತೀನಿ.
ಏಳರ ಕೈಲಿ ಮಾಡಿಸ್ತಾರೆ ಈಗ.
ಸರ್ವೆ ಮಾಡಿದ್ರಷ್ಟು ಬಿಟ್ರಷ್ಟು ನಮಗೆ.
ಮತ್ತೆ ಅಷ್ಟೇ. ಅದು ಏನಪ್ಪಾ ಅಂದ್ರೆ ಕಾನೂನು ಪ್ರಕಾರವಾಗಿ ಅವ್ರು ಬಂದ್ರೆ ಅವ್ರೇ ಹೇಳಿಸ್ಲಿ, ನಮಗ್ ಕೊಟ್ರೆ ನಮ್ಗೆ ಅಷ್ಟೇ ಸರಿಯಾ?
ಒಂದ್ ನಿಮಿಷ ಹೇಳ್ತೀನಿ ಕೇಳು, ಗೌರ್ಮೆಂಟ್ ಸರ್ವೆ ಮಾಡೇ ಮಾಡ್ತಾರೆ, ಮಾಡೇ ಮಾಡ್ತಾರೆ ಕಣ.
ಗೌರ್ಮೆಂಟ್
ಸರ್, ಈಗ ಕೋರ್ಟ್ ನಡೆಯುತ್ತೆ, ಗೌರ್ಮೆಂಟ್ ಸರ್ವೆ ಹೆಂಗ್
ನೋಡಪ್ಪ, ಗೌರ್ಮೆಂಟ್ ಸರ್ವೆ ಮಾಡೇ ಮಾಡುತ್ತೆ, ಅಡ್ಡಿ ಪಡಿಸಿ ಅದ್ ನೋಡಿ ಆಮೇಲೆ ಪರಿಣಾಮ ಏನು ಅಂತ.
ಅಲ್ಲ ಅಲ್ಲ ಸರ್, ಈಗ ಕೋರ್ಟ್ ನಡೀತೈತೆ,
ಹಾ ನೋಡಪ್ಪ,
ಯಾರಿಗೂ ಅವ್ರು ಅವ್ರು
ಕೋರ್ಟ್ ನಡೀತಿರತ್ತೆ, ಹೆಂಗೆ ಇದ್
ನಿಂದ್ರಿ,
ಅವ್ರು ಬೈದ್ರು, ಅವ್ರಿಗೂ
ಮಾಡಕ್ಕಾಗ್ತದೆ?
ನಡಿ ಹೇಳ್ತೀನಿ.
ಇಲ್ಲ, ನನಗೂ ಆದೇಶ ಕೊಂಡಿಲ್ವಾ?
ಮಾಡಿ ಸರ್, ನೀವು ನಿಮ್ ಕೆಲಸ ನೀವು ಮಾಡಿ ಸರ್, ಮಾಡಿ ಸರ್, ಮಾಡಿ ಸರ್ ನೀವು.
ಇವಾಗ ಇವ್ರು ಬರ್ತಾರ ಸರ್ವೆ ಇಲಾಖೆಯವರು.
ಯಾರಿಗೂ ಕೊಂಡಿಲ್ವಲ್ಲ?
ಕಾನೂನ ಸರಿಯಾಗಿ ತಿಳ್ಕೊಳ್ಳಿ, ಆಮೇಲೆ ಮಾತಾಡಿ.
ಹಾ
ತಿಳ್ಕೊಂಡು ನೀವು ಏಡ್ ಎಲ್ಲರ ಕಾಲಿ ಸಂತೋಷ ಮಾತಾಡ್ತಾರೆ.
ಸರಿ, ಆದೇಶ ಅಲ್ಲ ಮೇಡಮ್, ಯಾರಿಗೂ ಆದೇಶ ಕೊಂಡಿಲ್ಲ.
ತೆಪ್ಪಗೆ ಎಲ್ಲಾರು ಇರಿ, ಎಲ್ಲಾರು ಒಟ್ಕೊಟ್ಬಿಡಿ, ಒಬ್ರು ಮಾತಾಡಿ ನಿಮ್ ಮನೆಯಿಂದ.
ಹಾ,
ತಲೆ ಕೆಟ್ಟಾಗಿದೆ.
ಒಂಥರ
ಊದ್ ಬಿಟ್ಟಿದ, ಊದ್ ಬಿಟ್ಟಿದ ಅದು.
ಹಾ,
ಲೇ ಬಾಲ, ಇಲ್ಲೇ ಬಾಲ, ಆ ಕಡೆ ಅಲ್ಲಿ ಕಲ ನಿನ್ ತಾಕತ್ತಿದ್ರೆ ನೀನ್ ಎದ್ದೋಗು, ನನ್ ತಾಕತ್ತಿದ್ರೆ ನಾನು ಎತ್ತೀನಿ ಬಾಲ. ಬಾಲ
ಹೇಳಿ ಹೇಳಿ
ಬರಲಿ ಮಹೇಶ, ಒಬ್ನೇ ಹೋದ್ರೆ ಅದೇನೋ ಮಾಡ್ತಾರೆ. ಮಾಡ್ಲಿ, ಅದೇನ್ ಮಾಡ್ತೆ ಬಾ.
ಯೂಸುಫ್ ಹುಸೇನ್ ತಮ್ಮ ಹಾಕತ್ ಹೇಳಿ.
ಈಗ ಆಲ್ರೆಡಿ ಮಾತಾಡಿದ ವಿಡಿಯೋ ಇದೆ. ಅವನು ಇವನು ಏನ ಮಾಡ್ಬಿಟ್ಟಾನ ಅಂತ ಅಲ್ಲ, ನೀವು ಒಂದ್ ರಿಪೋರ್ಟ್ ಕೊಡಿ, ಸರ್ವೆ ಒಂದ್ ರಿಪೋರ್ಟ್ ಕೊಡಿ.
ಹಾ ಒಳ್ಳೆ
ಅದೇ ಲಾಂಗ್ ಲಾಂಗ್ ಇಟ್ಕೊಂಡು ಲಾಂಗ್ ಇಟ್ಕೊಂಡಾನೆ.
ತಿಳ್ಕೊಬೇಕು ತಾನೆ.
ವಿಚಾರಕ್ಕೆ ನಮ್ಗಳಿಗೆ ಬೈತಾರೆ ಇವರು.
ಹಾ, ಏನಕ್ಕೆ ಬೈಬೇಕು? ಇರ್ಬೇಕು, ಅಳತೆ ಭೂಮಿ ಕಿತ್ಕೊಂಡು ಹೊರ್ಟೋಯ್ತಾರ? ಇರ್ತದ ಏನಿದೆ ಮಾಡ್ಕೋಬೋದು.
ಏ ಬಾ ತಾತ, ಈ ಕಡೆ ಈ ಕಡೆ ಬಾ ತಾತ.
ಸುಮ್ಮನೆ ಹೇಳ್ತೀವ.
ಈಗ ಇದು ನಡವಳಿಕೆಗಳು ಕೋರ್ಟ್ ನಡೀತಿರೋದ್ರಿಂದ ನಮಗೆ ಸ್ಟೇ ಕೊಡಿ ಇದು ಅಂತ. ನಡವಳಿಕೆಗಳು ನಡೀಲಿ ಕೋರ್ಟಲ್ಲಿ, ಇದನ್ನ ಅವ್ರನ್ನ ಕೆಲಸ ನಿಲ್ಲಿಸಿ ಅಂತಂತ ನಾವು ಹೇಳಲಿಕ್ಕೆ ಬರೋದಿಲ್ಲ, ಸ್ಟೇ ಕೊಡಕ್ ಬರೋದಿಲ್ಲ ಅಂತಂತ ಹೇಳುದು.
ಬೆಂಕಿ ಅವ್ನ್ ತಿಕ್ಕ ಕೊಟ್ಬಿಡ್ತೀವಿ ಈಗ. ತಿಕ್ಕ ಮುಚ್ಕೊಂಡಿರ ಕೇಳೋಣ.
ಸ್ಟೇ ವೇಕೆಂಟ್ ಆಯ್ತು, ನಮ್ಮ ಕೆಲಸ ನಾವು ಮಾಡಿ ನೀವು ಮಾಡಿ ಅಂತ
ಫೋನ್ ಮಾಡ್ತಾನೆ.
ಅಲ್ಲ ಸರ್, ಈಗ
ಓ ಹೇಳಿ ಹೇಳ್ತಿ ಕೇಳಿ, ನಿಮ್ಮ ಕೆಲಸ ನೀವು ಏನಿದೆ ಆ ಕೆಲಸ ನೀವು ಮಾಡಿ ಅಂತ ಹೇಳಿದ್ರು. ಆ judge A D L ಆರ್ಗೆ
ಯಾರು? A D L A D L R ಹೇಳಿದ್ರು judge. ಹಾ ಹಾ
ಹೇಳಿ
ಎ ಡಿ ಎಲ್ ಆರ್ ಆ ಆದೇಶದ ಮೇರೆಗೆ ನಾವು ಬಂದಿದ್ದೀವಿ.
ಅವ್ರು ಹೇಳಿಲ್ಲ ನಮ್ಗೆ, ಕೊಟ್ಟಿಲ್ಲ, ಅವ್ರಿಗೂ ಕೊಟ್ಟಿಲ್ಲ,
ಈಗ ಎ ಡಿ ಎಲ್ ಆರ್ ಜಡ್ಜ್ ಕರ್ಸಿದ್ರಾ?
ಹೌದ್ರಿ, ಹಾಂ, ನಾವು ಹೋಗಿದ್ವಿ ಹದಿನೆಂಟನೇ ತಾರೀಕಲ್ಲ ಮೊನ್ನೆ. ಹಾಂ,
ಯಾರಿಗೂ ಕೊಟ್ಟಿಲ್ಲ ಆದೇಶ.
ಇವರು ಕೊಟ್ಟಿಲ್ಲ, ನಮಗೂ ಕೊಟ್ಟಿಲ್ಲ.
ಇಲ್ಲೇ ಫೋನ್ ಮಾಡಿ ಕೇಳಿ ಆಯ್ತಾ?
ಈಗ ಅದಕ್ಕೆ ಬೇಡಿ.
ಹೇಳಿ ಸರ್, ಅದು ಆದೇಶ ಆದ್ಮೇಲೆ ಕೇಳಿ ಸರ್.
ಈಗ ನೀವು ಕನ್ಫರ್ಮ್ ಆಗ್ಬೇಕು ಅಂತಂದ್ರೆ ಸರ್, ಈಗ ಅವರು ಈಗ ಏನಿದ್ದಾರೆ ಲೈನಲ್ಲಿ, ಈಗ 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 ಏನಂತಂದ್ರೆ ಈಗ ಇದು ಮಾಡ್ಬೇಕು ಅವ್ರು.
ಸುಮ್ಮನೆ ಯಾಕೆ ಇಲ್ಲಿ ಊರೊಳಗೆ ಗಲಾಟೆ ಇಟ್ಕೊಂಡು ನಿಂತ್ಕೊಳ್ಳೋದು? ಕಾನೂನು ಕಾನೂನು ಬಗ್ಗೆ ಬಂದಾಗ ಕೋರ್ಟ್ ಏನೈತೆ ತೀರ್ಮಾನ ಅವ್ರು ಇದು ಮಾಡ್ಕೊಳ್ಳಿ.
ನಮಗೂ ಕೊಡಲಿ, ಅವರು ಕೊಡಲಿ, ಅಲ್ಲಿ ಬೇಕಾರೆ.
ಆಗ ಸುಮ್ಮನೆ ಯಾಕೆ ಇಲ್ಲಿ ಊರಲ್ಲಿ ಇವ್ರು ಇಬ್ಬರಲ್ಲಿ ಕಿತ್ತಾಡ್ತಾ ನಿಂತ್ಕೊಳ್ಳೋದು, ಅವ್ರ ಆದೇಶ ಆಗದೆ ಅಂತ ಇವ್ರು ಅಲ್ಲೇ ಬರೋದು, ಅವ್ರು ಗಲಾಟೆ ಮಾಡೋದು.
ಹರೀಶ, ನಿಮ್ಗೆ ಏನಾದ್ರು ಕೊಟ್ಟಿದ್ದಾರೆ ಅವರೆಲ್ಲ ಇರ್ಬ ಒಂದು ಪಾರ್ಟ್
ಕೋರ್ಟ್ ಆದೇಶ ಆಗ್ಬಿಟ್ರೆ ಯಾರು ಮಾತಾಡಿಲ್ಲ, ಅವ್ರು ಮಾತಾಡಿಲ್ಲ, ಇವ್ರು ಮಾತಾಡಿಲ್ಲ.
ಅವ್ರ ಎಲ್ಲ ಇವ್ರಿಗೆಲ್ಲ ಕೊಟ್ಟಿದ್ದಾರೆ.
ಡ್ಯೂಟಿ
ನಾವೇ ಕೊಟ್ಟಿಲ್ಲ.
ಭೂಮಿ ಏನ್ ಕಿತ್ಕೊಬರಕ್ಕಿಲ್ಲ.
ಈಗ ಸುಮ್ ಸುಮ್ನೆ ಸುಮ್ನೆ ಏನು ಇಲ್ದೇನೆ ಬರಲ್ಲ.
ಏನಿಲ್ಲ ಬರಲ್ಲ.
ಒಂದ್ ಹೇಳ್ತೀಯ, ಹಿಂಗೆ ಹೊಡೆಯೋದು ಇದ್ ಮಾಡೋದು ಅವೆಲ್ಲ ಮಾಡಕ್ ಹೋಗ್ಬೇಡಿ.
ಅವೆಲ್ಲ ಬೇಡ. ಆದೇಶ ಕಾನೂನು ಏನಾರ ಕಾನೂನು
ಇದು ಯಾವ ಕೇಸ್ ಆಯ್ತಾ?
ಏನ್ ತಲೆ ಕೆಡಿಸ್ಕೊಳ್ಳೋದು, ಹೊಡೆದಾಡ್ತೀರ ಹೊಡೆದಾಡ.
ಆಯ್ತಾ?
ಸರ್, ಕಾನೂನು ಬಿಟ್ಟು ಏನ್ ನೋಡ್ತಾ ಆಡ್ಕೊಂಡು ಏನ್ ಮಾಡಕ್ಕಲ್ಲ ಸರ್?
ಏಯ್ ನೀವ್ ಯಾಕೆ ಎದುರ್ಕೋತೀರಿ?
ಕಾನೂನಿನ ರೀತಿ ಏನ್ ಮಾಡಕ್ಕಲ್ದು?
ತಡಿ ತಡಿ ಜಾಣ.
ಸರ್ ಹೇಳಿ.
ಅಲ್ಲ ಹೇಳ್.
ಲಾಂಗ್ ಲಾಂಗು
ಲವ ಲವ,
ಹೇಳಿ ಹೇಳಿ.
ಮಚ್ಚ ಮತ್ತಾಗ ಮಚ್ಚು.
ನೀ ಸುಮ್ನೆ ಬಂದ್ಬಿಡು, ಬಾ ಬಾ ಈಗ. ನೀ ನೀನ್ ಆದೇಶನೂ ಕೇಳ್ತಿದೀವಲ್ವ, ನೀನ್ ಅರ್ಜಿ ಕಾನೂನು ಪ್ರಕಾರ ಕೇಳು, ಕಾನೂನು ಪ್ರಕಾರ ಕೇಳು, ನೀನು ಇದೆಲ್ಲ ಇದ್ ಮಾಡ್ಬೇಡ,
ತಾವ್ಯಾರು ಮಾತಾಡ್ತಿರೋದು?
ಅದೇ ನಾಲ್ಕು ತಪ್ಪ.
ಕಾನೂನು ಕೇಳು.
ಏನ ಏನು? ಹಲೋ,
ನಿಮ್ಗೆ ರಕ್ಷಣೆ ಕೊಡಿ ಅಂತ
ಏ ಇಲ್ಲ ಇಲ್ಲ.
ಅವರು ಕೋರ್ಟಿನ ಆದೇಶ ಮಾಡಿರೋದಕ್ಕೆ ಇವ್ರು ಬಂದಿರೋದು. ಇಲ್ಲ ಇಷ್ಟೆಲ್ಲ ಯಾಕೆ ಬರ್ತಾರೆ?
ಹಾ
ಅಲ್ಲ, ಇವ್ರು ಬರ್ಬೇಕಾದ್ರೆ ಉದ್ದೇಶ ಸುಮ್ನೆ ಬರೋದಿಲ್ಲ.
ಹೇಳು. ಅವರು ಈಗ ಫೋನ್ ಕೊಟ್ರೆ ಹಿಂದಿ ಕೊಟ್ರೆ ಹಂಗೆಯಾ.